ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Two generation ಚಾನಲ್ಗೆ ಸ್ವಾಗತ. ಈ ದಿನ ನಾನು ನಿಮ್ಮೊಂದಿಗೆ ಶೇರ್ ಮಾಡುವ ರೆಸಿಪಿ ಚಾಟ್ಸಿಗೆ ಹಾಕ್ತಾರಲ್ವಾ, ಅದು ಸ್ವೀಟ್ ಚಟ್ನಿಯನ್ನು ಮಾಡುವುದು ಹೇಗಂತ ನಿಮ್ಮೊಂದಿಗೆ ಶೇರ್ ಮಾಡುತ್ತಿದ್ದೇನೆ. ಅದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು: ಹುಣಸೆ ಹುಳಿಯನ್ನು ನಾನು ತಗೊಂಡಿದ್ದೇನೆ, ಒಂದು 50 ಗ್ರಾಮ್ ಆಗುವಷ್ಟು. ಹಾಗೆ 100 ಗ್ರಾಮ್ ಆಗುವಷ್ಟು ಬೆಲ್ಲ ತಗೊಂಡಿದ್ದೇನೆ. ಈಗ ಫ್ರೆಂಡ್, ಸ್ಟವ್ ಹಚ್ಚಿ ವಾಟರನ್ನು ಬಾಯ್ಲ್ ಮಾಡಿಕೊಳ್ಳುವ. ಈಗ ನೀರು ಬಿಸಿಯಾಗಿದೆ, ಅದಕ್ಕೆ ಹುಣಸೆ ಹುಳಿಯನ್ನು ಹಾಕುವ. ಹಾಕಿ ಹಾಕಿ ಸ್ಟವ್ ಬಂದ್ ಮಾಡುವ. ಒಂದು 10 ನಿಮಿಷ ಹಾಗೆ ಬಿಡುವ. ಓಕೆ ಫ್ರೆಂಡ್ಸ್, ಈಗ ಇದು ಕೂಲಾಗಿದೆ. ಇದನ್ನು ಚೆನ್ನಾಗಿ ಕೈಯಲ್ಲಿ ಸ್ವಲ್ಪ ಇದು ಮಾಡಿಕೊಳ್ಳುವ. ಮಿಕ್ಸಿಗೆ ಸಹ ಹಾಕ್ಬೋದು, ಏನು ತೊಂದರೆ ಇಲ್ಲ. ಮಿಕ್ಸಿಗೆ ಹಾಕಿದರೆ ಇನ್ನೂ ಸಹ ಜಾಸ್ತಿ ಸ್ಮ್ಯಾಶ್ ಆಗ್ತದೆ. ಇದು ಹುಣಸೆ ಹುಳಿ ಸಾಫ್ಟ್ ಇದೆ, ಹಾಗಾಗಿ ಜಾಸ್ತಿ ಏನೂ ಇಲ್ಲ ಅದರಲ್ಲಿ, ಹಾಗಾಗಿ ಬೇಗ ಬ್ಲೆಂಡ್ ಆಗ್ತಾ ಇದೆ ನೋಡಿ. ಈಗ ಸ್ವಲ್ಪ ಸ್ಟ್ರೈನ್ ಮಾಡುವ. ಪಲ್ಪ್ ಬೇರೆ ಮಾಡ್ಕೊಳ್ಬೇಕಾಗ್ತದೆ ಫ್ರೆಂಡ್ಸ್. ಸ್ವಲ್ಪ ನೀರು ಸೇರಿಸ್ಕೊಳ್ತಿದ್ದೇನೆ ಫ್ರೆಂಡ್ಸ್. ಸಾಕು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಪಾತ್ರೆಯನ್ನು ಇಟ್ಕೊಂಡಿದ್ದೇನೆ ಒಲೆಗೆ. ಸ್ವಲ್ಪ ಮೀಡಿಯಂ ಫ್ಲೇಮಲ್ಲಿ ಇಡುವ. ಇದಕ್ಕೆ ಸ್ವಲ್ಪ ನೀರು ಸೇರಿಸುವ, ಯಾಕಂದರೆ ಬೆಲ್ಲ ಹಾಕಿದ ಮೇಲೆ ಮತ್ತೆ ನೀರು ಆಗ್ತದೆ. ಸ್ವಲ್ಪ ಸ್ವಲ್ಪ ಸಾಕು ಅಷ್ಟೆ. ಕುದಿಲಿಕ್ಕೆ ಬಿಡುವ.
ಈಗ ಬೆಲ್ಲ ಸೇರಿಸ್ಕೊಳ್ತಿದ್ದೇನೆ. ಒಂದು ಸ್ಪೂನ್ ಚಿಲ್ಲಿ ಪೌಡರ್ ಸೇರಿಸ್ತಿದ್ದೇನೆ. ಅರ್ಧ ಸ್ಪೂನ್ ಜೀರಾ ಪೌಡರ್, ಸ್ವಲ್ಪ ಇಂಗು, ಒಂದು ಅರ್ಧ ಸ್ಪೂನ್ ಉಪ್ಪು. ಚೆನ್ನಾಗಿ ಮಿಕ್ಸ್ ಕೊಡು ಫ್ರೆಂಡ್. ಇದು ಹದ ಕ್ವಾಂಟಿಟಿ ಅಂದರೆ 50 ಗ್ರಾಮು ಹುಳಿಗೆ, ಹುಣಸೆ ಹುಳಿಗೆ ಒಂದು 100 ಗ್ರಾಮ್ ಬೆಲ್ಲ, ಆ ಮೆಜರ್ಮೆಂಟಲ್ಲೇ ಹಾಕಿ ಫ್ರೆಂಡ್. ಇದಾಗಿದೆ ಫ್ರೆಂಡ್, ಗ್ಯಾಸ್ ಆಫ್ ಮಾಡುವ. ಯಾವ ಚಾಟ್ಸ್ ಇದ್ದರೂ ಮೇಲೆಗೆ ಒಂದೆರಡು ಸ್ಪೂನ್ ಕಟ್ಟ ಮಿಟ್ಟ chutney ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರ್ತದೆ. ನೀವು ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.